Hello guys, welcome back to my YouTube channel.
ನಮ್ಮ ಯಜಮಾನ್ರಿಗೆ ಇವತ್ತು ಮಹಾಲಯ ಅಮಾವಾಸ್ಯೆ ಹಾಗೆ ಗಾಂಧಿ ಜಯಂತಿ ಆದ ಕಾರಣ ಅವ್ರಿಗೆ ರಜೆ ಇದ್ದಿದ್ದಕ್ಕೋಸ್ಕರ ಸ್ವಲ್ಪ ಕೆಲಸ ಕೆಲಸದಲ್ಲಿ ನನಗೆ ಸಹಾಯ ಮಾಡಿದ್ರು. ಬೇಳೆ ವಡೆ ವಡೆ ಮಾಡೋದಕ್ಕೆ ಅವರು ತುಂಬ ಹೆಲ್ಪ್ ಮಾಡಿದ್ರು, ಎಲ್ಲ ಹೆಚ್ಚಿಕೊಟ್ರು. ಸಣ್ಣಗೆ ಹೆಚ್ಚ್ತಾರೆ ಅವರು, ನಮಗೆ ಕೂಡ ಹೆಚ್ಚಕ್ಕೆ ಹಂಗೆ ಬರೋದಿಲ್ಲ. ಫಸ್ಟು ಇವಾಗ ಬೇಳೆ ವಡೆ ಮಾಡ್ತಾಯಿದ್ದೀನಿ. ವಡೆ ಅಂತ ಯಾಕಂತ ಇಲ್ಲ ಅಂತಂದರೆ, ವಡೆ ಅಂತ ಹನ್ ಮನೆಯಲ್ಲಿ ಅನ್ನಬಾರ್ದಂತೆ. ಇದು ತೀರಾ ಇವತ್ತು ಮಹಾಲಯ ಅಮಾವಾಸ್ಯೆ ಎಡೆಗೋಸ್ಕರ ವಡೆ ಅಂತ ಹೇಳ್ತಾ ಇದ್ದೀನಿ. ಇದು ಕಡಲೆಬೇಳೆ ವಡೆ. ಫಸ್ಟು ಕಡಲೆಬೇಳೆನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಸಿಕ್ಸ್ ಅವರ್ ಚೆನ್ನಾಗಿ ನೆನೆಸ್ಕೊಂಡು, ನೆನೆಸಿದಾದಮೇಲೆ ಸ್ವಲ್ಪ ಶುಂಠಿ ಸೇರಿಸಿ ಜಾರಲ್ಲಿ ನುಣ್ಣಗೆ ರುಬ್ಕೋಬೇಕು. ಸೊ ತರಿ ತರಿಯಾಗಿ ಕೂಡ ರುಬ್ಕೋಬೋದು, ಆದರೆ ನಮ್ಮ ತಾತಾಗೆ ನುಣ್ಣಗೆ ರುಬ್ಬೋದು ಅಂದ್ರೇ ಇಷ್ಟ. ಅದಕ್ಕೋಸ್ಕರ ಅವ್ರ ಎಡೆಗೆ ಯಾವ ಥರ ಮಾಡ್ತೀವೋ ಅದೇ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಡು ಒಂದು ಬಟ್ಲಿಗೆ ತಗೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡು ತೊಳೆದು ತೊಳೆದಿಟ್ಕೊಂಡಿರೋ ಕೊತ್ತಂಬರಿನೂ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಪುದೀನಾನೂ ಅಷ್ಟೇ ಚೆನ್ನಾಗಿ ಹೆಚ್ಕೊ ಸಣ್ಣಗೆ ಹೆಚ್ಕೊಂಡು ತೊಳೆದು ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನುಗ್ಗೆ ಸೊಪ್ಪನ್ನು ಕೂಡ ಅಷ್ಟೇ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ತೊಳೆದು ಮಣ್ಣು ಇಲ್ದಂಗೆ ನೋಡಿಕೊಂಡು ಹಾಕ್ಕೋಬೇಕು. ಅದ್ರ ಜೊತೆಗೆ ಕರಿಬೇವು ಕೂಡ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ರುಚಿಗೆ ನಮ್ಗೆ ಎಷ್ಟು ಬೇಕು, ಖಾರ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅಂತ ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಎಣ್ಣೆ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾದ್ಮೇಲೆ ತೆಳುವಾಗಿ ಬೇಕಾ ದಪ್ಪಗೆ ಬೇಕಾ ಅಂತ ನೋಡಿಕೊಂಡು ತಟ್ಟಿ ಬಿಡಬೇಕಾಗತ್ತೆ. ಆದಷ್ಟು ಸ್ವಲ್ಪ ತೆಳುವಾಗಿ ತಟ್ಕೋಬೇಕು, ಇಲ್ಲಾಂತಂದರೆ ಹೋಳಿಗೆ ಸರಿಯಾಗಿ ಬೇಯೋದಿಲ್ಲ. ಬೇಯದೇ ಇದ್ದರೆ ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ಆದಷ್ಟು ಲೋ ಫ್ಲೇಮ್ ಇಟ್ಕೊಂಡು ನಾವು ವಡೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನೋಡಿ, ಗರಿ ಗರಿಯಾಗಿರುವಂಥ ಬಿಸಿ ಬಿಸಿಯಾದ ಬೇಳೆ ವಡೆ ರೆಡಿಯಾಗಿದೆ. ಈ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.